ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಗುಡಿ ಆಲಂಬಗಿರಿ ಪವಿತ್ರ ಯಾತ್ರಾ ಸ್ಥಳ. ಇಲ್ಲಿನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಹಾಗೂ ಆಂಜನೇಯ ಸ್ವಾಮಿ ದೇವಾಲಯ ಪುರಾತನ ದೇವಸ್ಥಾನ ಆಗಿದ್ದು, ಇಂತಹ ದೇವಾಲಯದ ಸಮೀಪದಲ್ಲಿರುವಂತಹ ಆಲಂಬಗಿರಿ ಕೆರೆ ಅಚ್ಚುಕಟ್ಟು ಪ್ರದೇಶದ ರಸ್ತೆಯನ್ನು ಹೊಂದ್ಕೊಂಡಿರುವಂತಹ ಜಾಗದಲ್ಲಿ ರಾಶಿ ರಾಶಿ ನಾಗರ ಕಲ್ಲುಗಳು ಪತ್ತೆಯಾಗಿದೆ. ಗ್ರಾಮಸ್ಥರು ಇದರಿಂದ ಸಾಕಷ್ಟು ಅಚ್ಚರಿಗೆ ಒಳಗಾಗಿದ್ದಾರೆ. ಆಲಂಬಗಿರಿ ಗ್ರಾಮದ ಹೆಗ್ಗಡ್ಡಿ ಮುನಿಯಪ್ಪ ಕುಟುಂಬದವರು ಆಲಂಬಗಿರಿ ಮುನುಗನಹಳ್ಳಿ ರಸ್ತೆಯ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಪುರಾತನ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದಂಥ ನಾಗರ ಕಲ್ಲುಗಳಿಗೆ ನಾಗರ ಪಂಚಮಿ, ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಪ್ರತಿ ವರ್ಷ ಪೂಜೆಯನ್ನ ಸಲ್ಲಿಸ್ತಾ ಇದ್ರು. ಹೆಗ್ಗಡ್ಡಿ ಮುನಿಯಪ್ಪನವರು ನಿಧನರಾದ ನಂತರ ಸದರಿ ನಾಗರ ಕಲ್ಲುಗಳಿಗೆ ದಿನ ಕಳೆದಂತೆ ಪೂಜೆ ಸಲ್ಲಿಸುವುದನ್ನ ನಿಲ್ಲಿಸಲಾಗಿತ್ತು. ಹೀಗಾಗಿ ಕುಟುಂಬದ ಸದಸ್ಯರು ಸಮಸ್ಯೆಯೊಂದರ ಬಗ್ಗೆ ಶಾಸ್ತ್ರ ಕೇಳುವವರ ಮೊರೆ ಹೋದಾಗ ಆಲಂಬಗಿರಿ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಪುರಾತನ ಕಾಲದಿಂದ ನಿಮ್ಮ ಕುಟುಂಬದವರು ನಾಗರ ಕಲ್ಲುಗಳಿಗೆ ಪೂಜೆಯನ್ನ ಮಾಡ್ತಾ ಇದ್ರು. ಇದೀಗ ಆ ಕಲ್ಲುಗಳಿಗೆ ಪೂಜೆಯನ್ನ ನಿಲ್ಲಿಸಲಾಗಿದೆ. ಕೂಡಲೇ ನಾಗರ ಕಲ್ಲುಗಳಿಗೆ ಪೂಜೆಯನ್ನ ಸಲ್ಲಿಸುವಂತೆ ಸೂಚನೆ ಕೊಟ್ಟಿರ್ತಾರೆ. ದಿವಂಗತ ಹೆಗ್ಗಡ್ಡಿ ಮುನಿಯಪ್ಪ ಕುಟುಂಬದವರ ಸದಸ್ಯರಾದ ಮೋಹನ್ ಬಾಬು, ಗಿರಿ, ಅಶೋಕ್ ಮತ್ತಿತರರು ಸದರಿ ನಾಗರ ಕಲ್ಲುಗಳಿಗೆ ಪೂಜೆಯನ್ನ ಸಲ್ಲಿಸೋದಕ್ಕೆ ಬಂದಾಗ ನಾಗರ ಕಲ್ಲುಗಳ ರಸ್ತೆಯ ಪಕ್ಕದಲ್ಲಿರೋದ್ರಿಂದಾಗಿ ಅದೆಲ್ಲವೂ ಕೂಡ ಮುಚ್ಚಿ ಹೋಗಿರುತ್ತೆ. ನಾಗರ ಕಲ್ಲುಗಳನ್ನ ಮೇಲಕ್ಕೆತ್ತುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಸಗರಿ ನಾಗರ ಕಲ್ಲುಗಳ ಸುತ್ತಲೂ ಕೂಡ ಗುಂಡಿಯನ್ನ ತೆಗೆದಂತಹ ಸಂದರ್ಭದಲ್ಲಿ ರಾಶಿ ರಾಶಿ ನಾಗರ ಕಲ್ಲುಗಳು ಅಲ್ಲಿ ಸಿಕ್ಕಿರುವಂಥದ್ದು. ಗುಂಡಿಯನ್ನ ತೆಗೆದಷ್ಟು ವಿವಿಧ ಆಕೃತಿಯ 100ಕ್ಕೂ ಹೆಚ್ಚು ನಾಗರ ಕಲ್ಲುಗಳು ದೊರೆತಿದೆ. ನಾಗರ ಕಲ್ಲುಗಳನ್ನ ಕಂಡು ಸ್ಥಳೀಯರು ಆಶ್ಚರ್ಯವನ್ನ ವ್ಯಕ್ತಪಡಿಸಿದ್ದು, ಸ್ಥಳಕ್ಕೆ ತಹಸೀಲ್ದಾರ್ ಸುದರ್ಶನ್ ಯಾದವ್ ಭೇಟಿ ನೀಡಿ ನಾಗರ ಕಲ್ಲನ್ನ ಬೇರೆ ಕಡೆ ಇಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ.
ನಮ್ಮ ಹೆಸರು ಗಂಗಾಧರ್ ಅಂತ. ನಾವು ಆಲಂಬಗಿರಿ ಗ್ರಾಮಸ್ಥರು. ನಮ್ಮೂರಲ್ಲಿ ಗುಡಿ ಆಲಂಬಗಿರಿ ಅಂತ ಪ್ರಸಿದ್ಧಿ. ಯಾಕೆಂದ್ರೆ ಸುಮಾರು 800 ವರ್ಷಗಳ ಹಿಂದೆ 800 ವರ್ಷಗಳ ಕಾಲದ ಆದಂತ ಶ್ರೀ ಕಲ್ಕಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಅದು ಅಂದಿನಿಂದಲೂ ನಮ್ಮೂರಿಗೆ ಗುಡಿ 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 ಅಂತ ಹೆಸರು ಬಂದಿದೆ. ಅದು ಒಂದಿದು. ಅದರಲ್ಲಿ ದೇವಸ್ಥಾನಗಳು ತುಂಬಾ ದೇವಸ್ಥಾನಗಳಿದ್ದಾವೆ ನಮ್ಮೂರಲ್ಲಿ ಪುರಾತನ ಕಾಲದ್ದು. ಅದರಿಂದ ಗುಡಿ ಆಲಂಬಗಿರಿ ಅಂತ ಬಂತು. ಅದೇ ಪ್ರಕಾರ ಈ ನಮ್ಮ ದೇವಸ್ಥಾನದಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಕೆರೆ ಕಟ್ಟೆ ಇದೆ. ಅದ್ರ ಕೆಳಗಡೆ ನಾಗದೇವತದ್ದು ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ನೋಡಿಲ್ಲ ಪುರಾತನ ಕಾಲದದ್ದು. ಅದು ಯಾವ ರೀತಿ ಸಂಪ್ರದಾಯ ಇದೆಯಲ್ಲ ಅಂದ್ರೆ ವರ್ಷಕ್ಕೊಂದ್ಸಲಿ ಪೂಜೆ ಮಾಡೋ ಸಂಪ್ರದಾಯ ನಮ್ಮೂರವ್ರ ಇತ್ತು. ಅದರಿಂದ ಅದೇ ರೀತಿಯಾಗಿ ಪ್ರತಿ ವರ್ಷ ಮಾಡೋ ರೀತಿಯಲ್ಲಿ ಈ ವರ್ಷನೂ ಕೂಡ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ನಮ್ಮ ಹುಡುಗರು ಬಂದಿಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಕಾಂಕ್ರೀಟ್ ಅದು ಸ್ವಲ್ಪ ಹಾಕೋಣ ಅಂತ. ಇದು ನೋಡಿ ಸರ್, ಇದು ಮೂಲ, ಇದು ಮೂಲ ಸ್ಥಾನ. ಇದು ಇಲ್ಲಿ ಮಾಡೋಣ ಅಂತೇಳಿ ಸ್ವಲ್ಪ ಕಾಂಕ್ರೀಟ್ ಅದು ಇದು ಮಾಡೋಣ ಅಂತ ಹುಡುಗರು ಬಂದು ಇದು ಇಲ್ಲಿ ಪೂಜೆಗೆಲ್ಲ ವ್ಯವಸ್ಥೆ ಮಾಡೋಣ ಅಂತೇಳಿ ಇದು ಮಾಡಿದಾಗ ಏನಾಯ್ತು ಅಂದ್ರೆ ಇಲ್ಲಿ ಕಲ್ಲು ಒಂದು ಕಲ್ಲು ಸಿಕ್ತು. ಅಗದಾಗ ಇದು ಒಂದು ಕಲ್ಲು ಸಿಕ್ತು, ಅದರಲ್ಲಿ ಒಂದು ನಾಗರ ಶೈಲಿಯಾದ ಒಂದು ನಾಗರಾವು ಎಡೆ ಥರ ಇದು ಮಾಡಿ ಸಿಕ್ಕಿತು. ಇದೇನೋ ದೇವ್ರು ಇನ್ನೂ ಒಂದು ಇದೆ ಅಂತೇಳಿ ಪಕ್ಕದಲ್ಲಿ ಮತ್ತೆ ಗರಡು ಚೆನ್ನಕ್ಕೆ ಇದು ಮಾಡಾಕಿದಾಗ ಅಲ್ಲಿ ಇನ್ನೊಂದು ಕಲ್ಲು ಸಿಕ್ತು. ಏನಪ್ಪ ಇದು ಈ ಥರ ಅಂತೇಳಿ ವಿಚಾರ ಮಾಡಿ ಅಗಿತಾ ಇದ್ರೆ ಅಗದಂಗ ಅಗದಂಗ ರಾಶಿಗಳು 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 ಕಲ್ಲುಗಳು ಬರ್ತಾ ಇದ್ದಾವೆ ನಾಗದೇವತೆವು. ನಮಗೂ ಅದು ಗೊತ್ತಿಲ್ಲ ಯಾವ ಥರ ಇದು ಏನು ಅಂತೇಳಿ. ಇದುವರೆಗೂ ಇವಾಗ ನಿನ್ನೆ ಎಲ್ಲ ಪ್ರಯತ್ನ ಮಾಡಿ ಕಾರ್ಯಾಚರಣೆ ಮಾಡಿದ್ರು ನಮ್ಮ ಗ್ರಾಮಸ್ಥರೆಲ್ಲ ಸೇರಿ. ನಿನ್ನೆಗೆ ಒಂದು 93 ಕಲ್ಲುಗಳು ಸಿಕ್ಕಿದ್ದಾವೆ ನಾಗರ ಕಲ್ಲುಗಳು. ಮತ್ತೆ ಇದೇ ಇವತ್ತು ಅದೇ ರೀತಿಯಾಗಿ ಮುಂದುವರಿಸಿದ್ದೀವಿ ಕಾರ್ಯಾಚರಣೆ. ಮುಂದುವರೆಸಿದಾಗ ಇವತ್ತು ಒಂದು 60ರಿಂದ 70 ಕಲ್ಲುಗಳು ಸಿಗ್ತಾ ಇದ್ದಾವೆ ಸರ್.
ಟೈಮ್ ಆಗೋಯ್ತು, ಬಿಟ್ಟು ಹೊರಟೋದ್ರಿ. ಸಾಯಂಕಾಲ ಬೆಳಗ್ಗೆ ಬಂದ್ರೆ
ಸಾಯಂಕಾಲ ಆಯಿತು ಬಿಟ್ಟು ಅದು ಇವತ್ತು ಬಂದು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಒಂದು 40ರಿಂದ 45 ಕಲ್ಲುಗಳು ಸಿಗ್ತಾ ಇದ್ದಾವೆ. ನಾವು ಕಂದಾಯ ಇಲಾಖೆಯವರಿಗೆ ತಹಶೀಲ್ದಾರ್ ಸಾಹೇಬ್ರಿಗೆ ತಿಳಿಸಿದ್ವಿ. ಅವರು ಪೊಲೀಸ್ ವ್ಯವಸ್ಥೆ ಮಾಡಿದ್ದಾರೆ. ಪೊಲೀಸ್ ಸಾಹೇಬರು ಬಂದಿದ್ದಾರೆ, 4 ಜನ ಇಲ್ಲಿದ್ದಾರೆ. ಇನ್ನು ಕಾರ್ಯಾಚರಣೆ ನಡೀತಾ ಇದೆ ಸರ್. ಇನ್ನು ಏನೇನಾಗ್ಬೋದು ಏನೋ ದೇವಿ ಮಹತ್ವ ಅಂತ ಹೇಳ್ತಾ ಇದ್ದೀವಿ ಸರ್.
ಹೆಸರು ಅಶೋಕ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆಲಂಬಗಿರಿ ಗ್ರಾಮದಲ್ಲಿ ನಿವಾಸಿಯಾಗಿರೋರು. ನಾವು ಪುರಾತನ ಕಾಲದಿಂದ ನಾವು ನಮ್ಮ ಮನೆ ತಂದವರು ಏನು ಮಾಡ್ತಾ ಇದ್ವಿ ಅಂದರೆ ನಾಗರಿಗಳಿಗೆ ತಳಿ ಅಂದ್ಬಿಟ್ಟು ಆಡ್ತಾ ಇದ್ವಿ. ತಣಿ ಹತ್ತೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯ ವಂಶಸ್ಥರಿಂದ ಬರ್ತಾ ಇತ್ತು. ತೆಂಗಿನ ಹಬ್ಬ ದಿವಸನೇ ನಾವು ಇಲ್ಲಿ ತಣಿ ಆಡ್ತಾ ಇದ್ವಿ. ಯಾವಾಗಲೂ ಬಂದು ನಾವು ನಮ್ಮ ಮನೆಯಲ್ಲಿ ಯಾರು ತೀರೋಗಿರ್ಬಾರ್ದು ಆ ವರ್ಷ. ಅದೇ ರೀತಿಯಾಗಿ ಆ ಒಂದು ಹೆಣ್ಮಗು ದೊಡ್ಡದಾಗಿರ್ಬೋದು ಹೊಸದಾಗಿ ಅಂತ ಹೇಳ್ಬಿಟ್ಟು ಅವತ್ತು ಆ ವರ್ಷದ ಮಾತ್ರ ನಾವು ಇಲ್ಲಿ ಪೂಜೆ ಮಾಡಬೇಕಾಗಿತ್ತು. ಅದೇ ರೀತಿಯಾಗಿ ಈ ವರ್ಷ ಆ ಥರದ್ದು ಏನೂ ಆಗಿರಲಿಲ್ಲ ದೇವರು ಇದು ಕೃಪೆಯಿಂದ. ಅದಕ್ಕೋಸ್ಕರ ಇಲ್ಲಿ ಬಂದು ನಾವು ನೋಡಿದಾಗ ನಮ್ದು 4 ವರ್ಷ ಆಗಿತ್ತು. ಆ ಥರ ಎಲ್ಲ ವರ್ಷ ವರ್ಷ ನಮ್ಮ ಮನೆಯಲ್ಲಿ ತೀರೋಗ್ತಾ ಇದ್ರು. ಈ ವರ್ಷ ಯಾರು ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡೋಣ, ಆಗ್ಲೇ ಪೂಜೆ ಮಾಡ್ಕೊಂಡು ಹೋಗೋಣ, ಈ ಸರಿ ದೇವ್ರು ಒಳ್ಳೇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಂದಾಗ ಇಲ್ಲಿ ನೋಡಿದಾಗ ಇಲ್ಲಿ ನಮ್ಗೆ ಈ ಕಲ್ಲುಗಳೇ ಕಾಣಿಸಿಲ್ಲ. ಎತ್ತೋದ್ವಪ್ಪ ಅಂತ ಹೇಳ್ಬಿಟ್ಟು ನಾವು ಇಲ್ಲೆಲ್ಲ ಇದು ಮಾಡಿದಾಗ ಗಿಡಗಳಲ್ಲಿ ಎಲ್ಲ ಒಳ ಸೇರ್ಕೊಂಬಿಟ್ಟಿತ್ತು, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಮತ್ತೆ ಅದ್ರೊಳಗಡೆ ಈ ರೋಡ್ ಸೈಡಲ್ಲಿ ಇದ್ದ ರೋಡ್ಗಳೆಲ್ಲ ಹತ್ಸ್ಕೊಂಡು ಹೋಗಿದ್ವು ಅದ್ರ ಮೇಲೆ. ಅದಕ್ಕೋಸ್ಕರ ಏನ್ ಮಾಡಿದ್ವಿ ಅಂತಂದ್ರೆ ಇಲ್ಲಿ ಏನ್ ಮಾಡೋಣ ಅಂತಂತ ಇದ್ ಮಾಡಿದ್ವಿ ಅಂತಂದ್ರೆ ಆಗ್ಲೇ ಯಾರನ್ನಾದ್ರೂ ಕರ್ಕೊಂಬಂದು ನೋಡ್ಬಿಟ್ಟು ಮಕ್ಕಳು ಕಾಣಿಸೋ ತರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮೂರು ಯಾರಾದ್ರೂ ಒಂದು ಇವ್ರ ಪುರೋಹಿತರನ್ನ ಮತ್ತೆ ಗೊತ್ತಿರೋರ್ನ ಕರ್ಕೊಂಬಂದು ಬ್ರಾಹ್ಮಣಸ್ ಲಿಂಗಾಯತರು ವಾಸ್ತು ಇವ್ರನ್ನ ಕರ್ಕೊಂಬಂದು ಸಿದ್ಲಿಂಗ ಸ್ವಾಮಿನ ಅಂತ ತೋರಿಸಿದ್ವಿ. ಏನಿಲ್ಲ, ಗಿಡ ಗಿಡ ಕಿತ್ತಾಕ್ಬಿಟ್ಟು ಸುಮ್ಮನೆ ಲೈಟಾಗಿ ಒಂದು ಅಡಿ ಎತ್ಕೊಂಡು ಕಾಂಕ್ರೀಟ್ ಹಾಕೊಂಡು ಕ್ಲೀನಾಗಿ ಮುಡ್ಕೊಳ್ರಪ್ಪ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದು ನಾವು ಸುಮ್ಮನೆ ಒಂದು ಅಡಿ ಹತ್ತದ ಮೇಲೆ ಒಂದು ಕಲ್ಲು, ಆ ಒಂದು ಕಲ್ಲು ಹಿಂದ್ಗಡೆ ಇನ್ನೊಂದು ಕಲ್ಲು, ಅದೇ ರೀತಿಯಾಗಿ ಸಿಗ್ತಾ ಇದ್ರಿಂದ ಗ್ರಾಮಸ್ಥರು ಎಲ್ಲರೂ ಬಂದ್ರು. ಗ್ರಾಮಸ್ಥರೆಲ್ಲ ಬಂದು ನೋಡಿದಾಗ ಇದೊಂದು ಆಶ್ಚರ್ಯ ಉಂಟಾಯ್ತು. ಏನಿದು ಅದ್ಭುತ, ಏನಿದು ಒಂದು ಕಲ್ಲಲ್ಲ ನಾಗರ ಕಲ್ಲುಗಳು ರಾಶಿ ರಾಶಿ ತರ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಬ್ಬೊಬ್ಬರೇ ಮನೆ ಮನೆಗೂ ಬಂದು ಎಲ್ಲ ನೋಡಿ ಎಲ್ಲರೂ ಪ್ರಯತ್ನ ಮಾಡಿ ಇಲ್ಲಿ ಏನೋ ಇದನ್ನ ನಾವು ಶೋಧನೆ ಮಾಡಿ ಎಲ್ರಿಗೂ ವಿಚಾರ ಮುಟ್ಟಿಸ್ಬೇಕು ಅನ್ನೋ ಇದರಿಂದ ನಿನ್ನೆ ಸೋಮವಾರ ಬೆಳಗ್ಗೆ 9ರಿಂದ ಸಾಯಂಕಾಲ 8 ಗಂಟೆವರೆಗೂ ತೆಗೆದಿದ್ವಿ. ಸಾಯಂಕಾಲ 5-6 ಗಂಟೆಗೆ ಲಾಸ್ಟ್ ಮಾಡಿದ್ವಿ. ಆವಾಗ ನಮ್ಗೆ 95 ಕಲ್ಲು ಸಿಕ್ಕಿತ್ತು. ಇವತ್ತೊಂದು 40 ಕಲ್ಲುವರೆಗೂ ಸಿಕ್ಕಿದೆ. ಸುಮಾರು 140 ಕಲ್ಲು ಇಲ್ಲಿ ನಮ್ಗೆ ಸಿಕ್ಕಿದೆ. ಎಲ್ಲ ನಾಗದೇವತೆಗಳೇ, ಯಾವ ಕಲ್ಲಾದ್ರೂ ಮುಟ್ರಿ ಅದು ನಾಗದೇವತೆಗಳೇ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಏನೋ ಒಂಥರ ವಿಚಿತ್ರವಾಗಿದೆ, ನಮಗೂ ಒಂಥರ ಸಂತೋಷನೂ ಆಗ್ತಾ ಇದೆ, ಏನಾದ್ರೂ ನಮ್ಗೆ ತೊಂದರೆನೂ ಆಗ್ತಾ ಇದೆ ಅನ್ನೋ ಒಂದು ಭಯದಿಂದ ನಾವು ಇದ್ ಮಾಡ್ತಾ ಇದ್ವಿ. ಮುಂದೆ ಈ ಒಂದು ನಾಗರಕಲ್ಲುಗಳನ್ನ ಏನ್ ಮಾಡ್ಬೇಕು ಅನ್ಕೊಂಡಿದೀವಿ ಅಂತಂದ್ರೆ, ಊರಿನ ಗ್ರಾಮಸ್ಥರ ಮುಂದೆ ಎಲ್ಲರನ್ನ ಮುಂದೆ ನಾವು ಈ ವಿಚಾರನ ಮುಟ್ಸಿ ಎಲ್ಲರನ್ನೂ ಒಂದ್ ಜಾಗದಲ್ಲಿ ಕೂಡಿರ್ಸಿ ಅವ್ರನ್ನೆಲ್ಲ ವಿಚಾರನ ಕೇಳ್ಕೊಂಡು ಅವ್ರು ಏನ್ ಹೇಳ್ತಾರೋ ಹಿರಿಯರು ಮತ್ತೆ ಗೊತ್ತಿರೋರು ಜ್ಞಾನಿಗಳು ಅವ್ರ ಒಂದು ವಿಚಾರದಂತೆ ನಾವು ಮುಂದೆ ನಡ್ಕೊಂಡು ಹೋಗ್ತೀವಿ.
ಸರ್, ಏನಂತ ನಂಬಿರೋದು, ನಮ್ಮ ಕಷ್ಟ ನಾವೇ ಪುರಾತನ ಅರ್ಚಕರಾಗಿದ್ದೀವಿ ಆಲಂಗಿರಿಯಲ್ಲಿ. ಈಗ 20 ವರ್ಷದಿಂದ ನಮಗೆ ಕೊಟ್ಟಿರೋ ಕಷ್ಟ ಭಗವಂತ ಗೊತ್ತು. ನಾವು ಈ ಥರ ಮಾಡಿದ್ದಾರೆ ದೊಡ್ಡವರು ಈ ಊರಲ್ಲಿ. ಇನ್ನು ನನ್ನ ಮುಂದೆ ಏನು ಬೇಕು ಹೇಳ್ಬೇಕು ನನಗೆ ಗೊತ್ತಾಗುತ್ತೆ ಹೇಳಿ ಸರ್. ಹೋಗ್ಲಿ, ನಮ್ಮ ಕಷ್ಟ ಎಷ್ಟೋ ಇದೆ ತಲೆಯಲ್ಲಿ, ಅದ್ರ ಬಗ್ಗೆ ಯಾರು ಕೇಳೋರಿಲ್ಲ. ಇದು ಏನೋ ಈ ದೇವರು ಒಳ್ಳೇದು ಮಾಡಲಿ, ನಮಗೂ ಸಂತೋಷನೇ. ಊರು ಜನ ಚೆನ್ನಾಗಿದೆ, ನಾವು ಚೆನ್ನಾಗಿರ್ತೀವಿ, ನಮ್ಮ ಒಂದು ಅಭಿಪ್ರಾಯ ಇದೆ ಸರ್. ನಮ್ಮ ಕಷ್ಟ ಎಷ್ಟಾದ್ರೂ ಇರಲಿ, ಊರಲ್ಲಿ ಪ್ರಜೆಗಳು ಚೆನ್ನಾಗಿರಲಿ. ಇದು ಮಾಹಿತಿ ಏನಾದ್ರು ಎಲ್ಲರದ್ದು ಊರಲ್ಲಿ ಎಲ್ಲ ಸೇರಿ ಗ್ರಾಮಸ್ಥರು ತಿಳ್ಕೊಂಡು ಅದ್ರ ಬಗ್ಗೆ ಏನಾದರೂ ಮಾಹಿತಿ ಹೇಳಿ ಸರ್. ಅಷ್ಟು. ಸುಗುಣವಲ್ಲಿ ಅಂತ ಆಲಂಬಗಿರಿ ಅರ್ಚಕರಾದ ವಿ ರಾಮಾಚಾರ್ಯವರ ಮಿಸಸ್ ಸುಗುಣವಲ್ಲಿ ಅಂತ. ನಾನು ಈ ಆಲಂಬಗಿರಿ ಬಂದು 55 ವರ್ಷ ಆಗಿದೆ. ಅಲ್ಲಿಂದ ಇದುವರೆಗೂ ನಾನು ಈ ನಾಗರ ವಿಗ್ರಹಗಳಿಂದ ನಾನು ಪರಿಚಯ ಇಲ್ಲ.